ಎಲ್ಲ ಭಕ್ತಾದಿಗಳಿಗೆ ಅದಕ್ಕ ಹ್ಯಾಂಗಾಗ್ಯದಪ್ಪ ಅಂತ ಕೇಳಿದ್ರ,
ಏನಾಯ್ತ್ರಿಪ್ಪ?
ಭಕ್ತರ ಮನೆಗೊಬ್ಬ ಯಾರಪ್ಪ ಅಂದ್ರ ನಮ್ಮ ಬಸವಣ್ಣ ದೋತ್ರೆ ಅಂತವ್ರ ಮನೆಗೆ ಒಬ್ಬರು ಮಹಾರಾಜರು ಬಂದಿರು.
ಹೌದು. ಹಾ ಹಾ.
ಮಹಾರಾಜರು ಬಂದಿರು. ಬರಾಗ ಅವರೊಂದು ಕುದುರಿದು ಎತ್ತಿಂದ ಗಾಡಿ ಹುಡ್ಕೊಂಡು ಬಂದಿದ್ರು.
ಹೌದ್ರಿಪ್ಪ.
ಕುದುರಿದು ಎತ್ತಿಂದ ಗಾಡಿ ಹುಡ್ಕೊಂಡು ಬಂದಿದ್ರು.
ಹಾ ಹಾ.
ಅವರು ಮಹಾರಾಜರು ಬಂದಾರ ಅಂತ ಹೇಳಿ ಇವರು ಬಸವಣ್ಣ ದೋತ್ರೆಗ ಬಹಳ ಕಾಯಸ.
ಹೌದು.
ಮಹಾರಾಜರಿಗೆಲ್ಲ ಮನ್ಯಾಗ ಕರೆದು ಅವರಿಗೆ ಜಳಕ ಮಾಡಿಸಿ
ಹೌದು.
ಜಗಲಿ ಮ್ಯಾಗ ಕುಂತು ಪೂಜಾ ಕುಂಡ್ರಸ್ತಾರ ಅವ್ರಿಗೆ ಮಹಾರಾಜರಿಗೆ.
ಹೌದ್ರಿಪ್ಪ.
ಎಲ್ಲ ಬಂದ್ ಬಳಕ ಜಮಕನಿ ತಂದರ, ಚಾದರ ಹಾಸ್ಕಿಸಂದ್ರ ಮಾನಪ್ಪನ ಏನ್ ಮಾಡ್ಬೇಕು ಅದೆಲ್ಲ ಚಂದ ಮಾಡ್ರ ಮಹಾರಾಜರಿಗೆ.
ಹಾ ಹಾ.
ಜಮಕನಿ ಚಾದರ ಏನ್ ಹಚ್ಚಾರಲ್ರಿ ಅವರು.
ಹೌದು.
ಜಗಲಿ ಮೇಲೆ ಕುಂತು ಮಹಾರಾಜರು ಮಂತ್ರ ಚಾಲು ಮಾಡಿದ್ರ ಅವರು.
ಹಾ ಹಾ, ಏನಂದ್ರಿಪ್ಪ?
ಮಂತ್ರ ಚಾದರ ಹಾಸಕ್ಕಾಯ್ತು, ಜಮಕನಿ ಜಮಕನಿ ಹಾಸಕ್ಕಾಯ್ತು, ಚಾದರ ಹೊಸಗೊಲಕ್ಕಾಯ್ತು.
ಹಾ ರೀ. ಹೌದು.
ಜಮಕನಿ ಹಾಸಕ್ಕಾಯ್ತು, ಚಾದರ ಹೊಸಗೊಲಕ್ಕಾಯ್ತು ಅಂದ್ರು ಅವ್ರು.
ಹಾ ಹಾ.
ಅವ್ರದ್ದು ಮುಗಿದ ಬಳಕ ಇವ್ರಿಗೆ ಕರೆದ್ರ ಅವ್ರು, ನೀವು ಜರ ಕುಂಡ್ರಿ ಪೂಜೆಗೆ ಅಂತ ಹೇಳಿ.
ಹೌದ್ರಿ.
ಇವ್ರು ಕುತ್ತಿ ಅಂತ ಚಾಲು ಮಾಡಿದ್ರು. ಕುದುರೆ ಕುತ್ ಹೋಲಕ್ಕಾಯ್ತು, ಎತ್ತು ಹೂಡಕ್ಕಾಯ್ತು ಅಂದೇವ.
ಹಾ ಹಾ.
ಮಹಾರಾಜರಿಗೆ ಹಿಡಿತಿದ್ದಿ ಗಿಡ.
ಹಲೋ ಹಾ.
ಕುದುರೆ ಕುತ್ ಹೋಲಕ್ಕಾಯ್ತು, ಎತ್ತು ಹೂಡಕ್ಕಾಯ್ತು ಅಂದ.
ಹೌದು ಹೌದು.
ಮಹಾರಾಜರು ಮತ್ತಂದ್ರ ಅವರು, ಅದೇನು ಬ್ಯಾಡ್ರಿ, ನಮ್ಮದು ನಮಗಿರ್ಲಿ, ನಿಂದು ನಿನಗಿರ್ಲಿ, ನಂದು ನನಗಿರ್ಲಿ, ನಿಂದು ನಿನಗಿರ್ಲಿ ಅಂದ್ರು.
ಹಾ ಹಾ.
ಅದಕ್ಕ ಅವ್ರ ಅಣ್ಣವ್ರು ಏನಂದ್ರು, ಹಾಂಗಂದ್ರ ಹಾಂಗ್ ಸೈರಿ, ಹಿಂಗಂದ್ರ ಹಿಂಗ್ ಸೈರಿ, ಹಾಂಗಂದ್ರ ಹಾಂಗ್ ಸೈ, ಹಿಂಗಂದ್ರ ಹಿಂಗ್ ಸೈರಿ ಅಂತ ಹೇಳಿದ್ರು.
ಹಡಿ ಗಾಡಿ. ಹಾ ಹಾ.
ಅದಕ್ಕೆ ಇಲ್ಲಿ ವ್ಯವಹಾರ ಹೆಂಗ್ ನಡ್ದದಪ್ಪ ಅಂದ್ರ,
ಹಂಗ ನಡ್ದ್ರಿಪ್ಪ?
ಒಂದೆರಡು ಪ್ರಶ್ನೆಗಳು ಮಾಡ್ರ ನಮ್ಮ ಸೃಜಲಿ ಕಲಾಂತರು.
ಮಾಡ್ರಲ್ರಿ.
ದೇವಿ ಮುಂದ ಕುಂಬಳಕೈ ಯಾಕೆ ಹೊಡಿತಾರ?
ಯಾಕೆ ಹೊಡಿ ಹೊಡಿತಾರ? ಹಾ.
ಅದಕ್ಕ ಅಮೋಘ ಸಿದ್ದನ ಮಗ ಮಾಧುಲಿಂಗ ಕಿಲ್ಲಾರನ್ನು ಹುಡ್ಕೊಂಡು ಹೋಗೋ ಮುಂದ ಅಲ್ಲಿ ಒಂದು ಗಿಡದ ಬಡ್ಡೆದ ಕುತ್ತಿದ ಮ್ಯಾಲ ಬಂದು ಪಕ್ಷಿ ಕೂತಿತ್ತು.
ಹೌದು.
ಅಂದ್ರ ಅವ್ರಂದರ ಅಮೋಘ ಸಿದ್ದನ ಮಗ ಮಾಧುಲಿಂಗ ಹೋಗಿ ಗಿಡದ ಬಡ್ಡೆದ ಕೂತುದು. ಪ್ರಶ್ನೆ ಹೇಳಕ್ ಬರ್ತಿತ್ತಂದ್ರ ಕರೆಕ್ಟ್ ಹೇಳಬೇಕು. ಮಾಧುಲಿಂಗ ಹೋಗಿ ಗಿಡದಾಗ ಕೂತಿಲ್ಲ, ಗಿಡದ ಬಡ್ಡೆದಾಗ ಕೂತಿದ್ದ. ಅದಕ್ಕೆ ಅಲ್ಲಿ ಗರುಡ ಪಕ್ಷಿ ಗರುಡ ಪಕ್ಷಿ ಬಂದು ಆ ಗಿಡದ ಮ್ಯಾಲ ಕೂತು.
ಹೌದು.
ಆ ಗರುಡ ಪಕ್ಷಿಗೆ ಬಂದನೆ ಯಾವ ಅಂತ ಹೇಳ್ತಾಳೆ ಗರುಡ ಪಕ್ಷಿ ಕೇಳ್ತೀವಿ ನೀವು. ಅದು ಕೇಳದ ಬಳಕ ಇವ ತಂದೆ ಅಮೋಘಸಿದ್ಧನ ಮಗ ಮಾಧುಲಿಂಗ ಹೇಳ್ತಾನ, ನನಗೆ ಕೇಳಿದೆಪ್ಪ ಅಂದ್ರ ಅದ್ರದ್ದು ಪುಚ್ಚ ಅದ್ರ ಜುಟ್ಟ ಕಿತ್ಯಾನ.
ಹಾ ಹಾ.
ಇವ್ರ ಪ್ರಶ್ನೆ ನೇರವಾಗಿ ಕುಲ್ಲ.
ಪಕ್ಷಿ ಮಾತಾಡಿಲ್ಲ. ಪಕ್ಷಿ ಏನ್ ಕೇಳ್ಯದ, ನೀ ಯಾರ ಅಂತ ಹೇಳಿ ಕೇಳ್ಯದ ನೀ, ಅದಕ್ಕೆ ನನಗೆ ಕೇಳ್ತಿತ್ತು ಹೇಳಿ ಅದ್ರ ಜುಟ್ಟ ಕಿತ್ತೇನ, ಅದು ಗರುಡ ಪಕ್ಷಿ. ಇಲ್ಲಪ್ಪ ಅಂದ್ರಂದ್ರ ಇದು ನೇರವಾಗಿ ಹೇಳಬೇಕು. ನಾವೀ ನಮಗನು ಗುರುಗಳಾರ, ನಾವು ಅವ್ರಿಗೆ ಕರೆಸ್ತೇವೆ, ಕರ್ಸತನ ನಾಳೆಗೆ ಮುಂಜಾನೆ ನಡೀಲಿ. ಯಾಕಂದ್ರೆ ಇದ್ರ ಸಾರಾಂಶ ಇಲ್ಲಿ ಮಟ್ಟ ತಿಳಿಯಲ್ಲ. ಮಗಲನ ಮ್ಯಾಳಿನವ್ರದ್ದು ನೋಡ್ತೇವೆ ಅಂತ ಹೇಳ್ಯಾರ. ಯಾಕಂದ್ರೆ ನಾವು ಮೊದಲೇ ಹೇಳಿದೆವು, ಅಣ್ಣನ ಮೇಳ ಎಲ್ಲ ಕಡೆ ತಿರುಗಾಡ ಬಂದಂತ ಹೇಳಿದೆವು.
ಹೌದು.
ತಳದನ ಬೇರ್ನು ಕಿತ್ತಗದಾರ, ನೀರ್ ಬಿ ನೋಡ್ಯಾರ ನಮ್ಮ. ಅದಕ್ಕೆ ಇನ್ನೊಂದೇನಪ್ಪ ಅಂದ್ರ ಇದು ದೇವಿ ಮುಂದೆ ಕುಂಬಳಕಾಯಿ ಹೊಡ್ಯೋದು. ನಮಗ್ ತಿಳಿದಟ್ಟು ಹೇಳ್ತೇವೆ. ಇದ್ರದಾಗ ಮೂರ್ ನಮನವ. ಇದು ಅಲ್ಲ ಅಂದ್ರೆ ಮತ್ತೆ ಹಿಂದ್ರ ಕಡೆನ ಅಲ್ಲ. ಮೂರು ಹೇಳಂದ್ರ ಮೂರು ಒಮ್ಮೆ ಹೇಳ್ತೀನಿ, ಇಲ್ಲ ಒಂದೊಂದು ಹೇಳಂದ್ರೆ ಒಂದೊಂದೇ ಹೇಳ್ಬಿಡ್ತೇವೆ. ಏನಪ್ಪಾ ಅಂದ್ರೆ ಹಿಂದಕ್ಕ ಇದಕ್ಕೆ ಬಲಿ ಕೊಡ್ತೀರಿ ದೇವಿಗೆ. ಬಲಿ ಕೊಡೋದ ಕಾಲಕ್ಕ ಇದು ಮಾಡಬಾರ್ದು ಅಂತ ಹೇಳಿ ಕುಂಬಳಕ ಹೊಡೆದಾರ. ಇದು ಒಂದನೇ ಅದು. ಇದು ಅಲ್ಲಂದ್ರಂದ್ರ ರಾಕ್ಷಸಗಳಿಗೆ ಮರ್ದಾನ ಮಾಡ್ತಿಳು ದೇವಿ, ಮರ್ದಾನ ಮಾಡ್ತಿಳು. ಅದಕ್ಕ ಇಂಥದ್ದು ಒಂದು ಕುಂಬಳಕಾಯಿ ಒಳಗೆ ಏನ್ ಶಕ್ತಿ ಇದಪ್ಪ ಅಂದ್ರ, ಒಂದು ಕುಂಬಳಕಾಯಿಗೆ ಹೊಡೆದರ ಒಂದು ದೈತದ ಹೊಡೆದಪ್ಲ ಉಂಡ. ನಮಗ್ ತಿಳಿದಟ್ಟು ಹೇಳ್ದೆವು, ಮುಂದಿನ ಸಂದಿಗೆ ಹೇಳ್ತಾರ. ಯಾಕಂದ್ರೆ ಎಲ್ಲ ನಾಡೆಲ್ಲ ತಿರುಗಾಡ್ದವ್ರ, ಸುಮ್ಮನೆ ಇನ್ನು ನಮಗ್ ಬಿಡಬೇಡ್ದ ಅಂತ ಹೇಳ್ಸಿ ಸಂಗಾಟ ತೋನ್ಸಿನ ಕೂಡ್ಸ್ಯಾರ. ಯಾಕಂದ್ರ ಒಂಬತ್ತು ದಿವಸ ಇಲ್ಲಿ ಹ್ಯಾಂಗಾರಪ್ಪ ಅಂದ್ರ ಎಲ್ಲ ಕಮಿಟಿ ಬಳಗದವರು ಒಂಬತ್ತು ದಿವಸ ಇದು ಕಮ್ಮಿ ಬಿದ್ದದ ಅಂದಿಲ್ಲ, ಇನ್ನ ಮುಂಜಾನೆ ಉಂಡಾರ, ಪ್ರಸಾದ ಮಾಡ್ಸ್ಯಾರ. ಅನ್ನದಾನದ ಪುಣ್ಯ ಬಹಳ ಅದ. ಯಾರ ಅನ್ನದ ರೊಕ್ಕ ಬೇಡ, ಅನ್ನದಾನ ಯಾರು ಮಾಡ್ತೀರಿ ನಿಮಗ್ ಮುಂದ ಭಗವಂತ ಒಳ್ಳೇದೇ ಮಾಡ್ತಾನ. ಅದಕ್ಕ ಏನಪ್ಪ ಅಂತ ಕೇಳಿದ್ರ, ನಮ್ಮ ಹಿರಿಯರೆಲ್ಲರೂ ಕೂಡಿ ಐದು ಮಂದಿ ಆರು ಮಂದಿ ಕೊಟ್ಕೊತ ಬಂದಾರ. ಇವತ್ತು ನಮ್ಮ ಪ್ರಭಾಕರಣ್ಣ ರಾಮ್ಜಿ ಮಾಜಿ ಗ್ರಾಮ ಪಂಚಾಯತ್ ಚೇರ್ಮನ್ರು ಅವ್ರು ಒಬ್ಬರೇ ಕೊಟ್ಟರು. ಇವತ್ತು ನಮಗೊಂದ್ ಎರಡು ಪ್ರಶ್ನೆ ಸರ್ಜೋಡಿ ಕಲಾವಂತರಿಗೆ ಕೇಳ್ರಿ ಅಂದ್ರ ಕೇಳ್ತೇವೆ, ನೀವು ಮಾಡ್ಯಾರ್ದವ್ರು ಕೇಳಕ್ ಹೋಗ್ಬೇಡ್ರಿ, ಬಂದವ್ರೆ ನಿಮಗ್ ಕೇಳಿ ನೀವು ಹಂಗೆ ಹೇಳ್ಕೋತೇವೆ ಹೋರಿ ಅಂದ್ರೆ ನಾವು ಹೇಳ್ಕೋತೇವೆ ಹೋಗ್ತೇವೆ. ಒಬ್ಬನೇ ಅಲ್ಲ ತಾಳಿ ಕೊಡ್ಬೇಕು ನೀನ್, ನಾವು ನೀ ಹೆಂಗ ಒಬ್ಬನೇ ಅಂದ್ರೆ ಹೆಂಗೋ? ಅದಕ್ಕೆ ನಮ್ಗೇನು ಬರಲ್ಲ, ಸುಮ್ಮ ಶಾರ್ಟ್ ಕಡ್ದಾಗ ಕೇಳ್ತೇವೆ. ಯಾಕಂದ್ರೆ ಊಟದ ಸಂಗಟ ಉಪ್ಪಿನಕಾಯಿ ಇದ್ರೆ ಮಜಾ ಬರ್ತದ.
ಯಾವ ಸೂರಮದೇವಿಯ ಗರ್ಭದೊಳಗಿದ್ದಾಗ ಬೀರದೇವರ ಮೂಡಿದ ಮಾತಾಡ್ಯಾನ ಸೂರಮದೇವಿ ಸರಿ.
ಹಾ ಹಾ
ತವ್ರ ಮನಿ ಬುತ್ತಿ ಉಣ್ಬೇಕಂದ್ರೆ ಆಕೆಪಾಗಿತ್ತು ಸೂರಮದೇವಿಗೆ.
ಹೌದು.
ಅಣ್ಣನಾದ ಕಳವಿ ನಾರಾಯಣಗೌಡ ಬುತ್ತಿ ಬಾಣ ಮಾಡಿ ಹಚ್ಕೊಡ್ತಾನ, ಬುತ್ತಿಯಾಗಿ ಇಸ ಧರಿಸ್ತಾನ.
ಹಾ ಹಾ ಹೌದು.
ಯಾಕ? ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಅಂತ ಹೇಳಿ.
ಹೌದು ಹೌದು.
ಹಿಂದಿನ ಹಿಡಿದ ಕ್ಯಾಸೆಟ್ ಅದ, ಜಗ ಸುದ್ದಿ ಸಾರಿ ಅದ.
ಹೌದು.
ಹೆಣ್ಣು ಹುಟ್ಟಿದ್ರ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ.
ಗಂಡಿ ಮೂಲ, ಹೌದು.
ಅದಕ್ಕ ನಾರಾಯಣಗೌಡಗೆ ಎಷ್ಟು ಮಂದಿ ಮಕ್ಕಳಾರ? ಯಾಕಪ್ಪ ಅಂದ್ರೆ ನಾರಾಯಣಗೌಡ ಏನ್ ಮಾಡ್ಯಾನ, ಬುತ್ತಿಯಾಗಿ ವಿಷ ಧರಿಸಿದ್ರು ಬೀರ್ದೇವ್ರ ತಾಯಿಗೆ ಹೇಳನ, ಏ ತಾಯಿ, ನಿನ್ನ ಅಣ್ಣ ಆದನಂತ ಕಳವಿ ನಾರಾಯಣಗೌಡ ಬುತ್ತಿಯಾಗಿ ವಿಷಾದ ಬುತ್ತಿ ಬಂದ ಅಂತ ಹೇಳಿ ಹಿಗ್ಗಿಲ ಉಣಬೇಡ, ವಿಚಾರ ಮಾಡೋಣ ಅಂತ ಹೇಳನ ಬೀರದೇವ್ರ. ವಿಚಾರ ಮಾಡೋಣ ಅಂದ ಬಳಕ ಅದು ಬುತ್ತಿ ಬಾನ ತಂದದು ಒಂದು ತುತ್ತಿ ಬೆಕ್ಕಿ ಹೋಗದಳ, ಬೆಕ್ಕ ಹೊಡೆದಲ್ಲ ಆಗಾಟ. ಇದನ್ನೂ ಮಣಿಲಿಲ್ಲ ನಾರಾಯಣಗೌಡನ ಕೈಲಿ. ಮುಂದ ಸೂಲಗಿತ್ತಿ ಸುಬ್ಬವ ನಡೆ ಹಿಡಿ ನಾಗೋಗ ಬಾಣಿತನ ಮಾಡಕ್ ಹಚ್ಕೊಟ್ಟೇನ, ಉಕ್ಕಿನ ಉಗುರು ಹಚ್ಕೊಟ್ಟಿ. ಹಚ್ಕೊಟ್ಟದ ಕಾಲಕ್ಕ ಅಲ್ಲಿ ಸೂಲಗಿತ್ತಿ ಸುಬ್ಬ ಒಂದು ನಡೆ ಹಿಡಿ ನಾಗ ಒಂದು ಬೀರದೇವರು ವಾತಿ ಬಾಯಲ್ಲಿ ಹಲ್ಲು ಮುರಿದಾನ.
ಹೌದು ಹೌದು.
ಅದು ಅವ್ರಲಿಂದ ನೀಗಿಲ್ಲ. ಅದಕ್ಕೆ ನಾರಾಯಣಗೌಡಗ ಮಕ್ಕಳು ಎಷ್ಟು ಮಂದಿ? ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ. ಇದು ಅಂದಿಲ್ಲ ಅಂದ್ರಪ್ಪ ಅಂದ್ರೆ ಅವ್ರ ಮಠ ಮನೆಯೊಳಗೆ ಯಾರೇ ಬಂಡ್ರ ಹಿಡಿಬೇಕು, ಸಾಕ್ಷಿ ಮಾಡಿ ಹೇಳ್ಬೇಕು ನಮಗ. ಏನ್ ತಪ್ಪದ?
ಏ, ಬರೋಬರಿ.
ಅಂದಿಲ್ಲ ಅಂದ್ರಂದ್ರ ಅವ್ರು ಹೇಳ್ತಾರ, ಏಸ್ ಮಂದಿ ಮಕ್ಕಳ ಅಂದ್ರೆ ಹೇಳ್ತಾರ. ಹಿಂದಕ್ಕೆ ಅಂದವ್ರು ಹುಷಾರ, ಏನ್ ಇವ್ರು ಹಾಡವ್ರು ಹುಷಾರ? ಕ್ಯಾಸೆಟ್ ಮಾಡಿದವ್ರ ಅವ್ರು.
ಹಾ.
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಅಂತ ಅವ್ರು ಕ್ಯಾಸೆಟ್ದಾಗ ಬಂದದ ತೋರ್ಸಂದ್ರು ತೋರಿಸ್ತೇವೆ ನಾವು. ಇಲ್ಲ ಅಂದ್ರಂದ್ರ ಅದು ಹಿಡಿಬೇಕು. ಅದಕ್ಕ ಇನ್ನೊಂದೇನಪ್ಪ ಅಂದ್ರ ನಮ್ಮ ಗುರು ಸೋನಾರ್, ನಮ್ಮ ಗುರುವ ಸೋಮಲಿಂಗ ಒಬ್ಬನೇ ಗುರು.
ಹೌದು.
ಅಲ್ಲಿ ನನ್ನ ಅಣ್ಣನ ಮೇಳ್ದಾಗ ಅಂದ, ಯಾಕಂದ್ರೆ ಅಣ್ಣ ಅನ್ಕೋತ ಬಂದ್ರ ನಾವೇ ಅಣ್ಣ ನಾವೇ. ಏ ಮುಂದಿನ ಸಂಧಿಗೆ ಬಂದು ಬೀಗರಿದ್ದೆ ಓ ಆತನ ಬಂದತ್ ಹೇಳಿದ್ರು.
ಹೌದು.
ಯಾಕನ್ನೋದು ಬೀಗರ ಅವ್ರು ಆಗಿ ಹೋಗ್ಯಾರ, ದೇವನ ದೇವತೆಗಳಾಗ್ಯಾರ. ಇಲ್ಲಿ ಕೌಲಿಗೆವ್ರು ನಮ್ಮ ಅಳಪಮ್ಮನ ಕಡೆ ಹಿಡಿದು ನಾವು ಕುಮಾರ ಅಣ್ಣತಮ್ಮರಿ ಆತೇವು. ಏನಪ್ಪ ಅಂತ ಕೇಳಿದ್ರ ಮೊಟ್ಟ ಮೊದಲಿಗೆ ಸೊನ್ನಾರ ಸಿದ್ಧ ಬೈರಿ ಗುರು, ಆಮೇಲೆ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರ ಗುರು,
ಹೌದು.
ಮಾಳಿಂಗರಾಯ ಹುಲಿ ಹಾಲು ಉಣಿಸಿ ಬೀರ್ ದೇವ್ರಿಗೆ ಗುರು ಮಾಡ್ಕೊಂಡ್ರ.
ಹೌದು.
ಹೆಣತಿಗೆ ಗಂಡಿನ ಒಬ್ಬನೇ
ಹಾ.
ಒಬ್ಬನೇ ಗುರು ಯಾರು ಇವರಿಗೆ? ಮೊದಲು ಸೊನ್ನಾರ ಸಿದ್ಧ ಬೈರಿಗೆ ಗುಲಾಲಿತ್ತು, ಇವರಿಗೆ ಭಂಡಾರ ಇಲ್ಲಿದ್ದು ಬಂತು. ಹೇಳ್ತಾರ ಮುಂದಿನ ಸಂಧಿಗೆ ಒಂದು ನಾಲ್ಕು ನುಡಿ ಚಾಲ ಯಾವ್ದು ಹಾಡಬೇಕಂದ್ರೆ, ಯಾಕಂದ್ರೆ ಹಾಡ ಹಾಡೋದು ನಾವು ಆದರ್ಶ ಹಾಡದವ್ರು ಇದ್ದೇವು.
ಒಂದು ದಿಮ್ಮಿ ಮ್ಯಾಲ ಒಂದು ತೆಳಗ. ಹಿಂದಕ್ಕೊಮ್ಮೆ ನಮ್ಮ ಬಲ್ಯಕ ಒಬ್ಬ ಕೌಲಿಗೆ ಒಬ್ಬ ಮಾಸ್ತರ್ ಬಂದಿನ ಕಿಲಿ ದೇವಿ ಬಲ್ಯಕ ಗಣಪತಿ ಗಣಪತಿ ಕುಡ್ಸಿದೆ. ಅವ ಬಂದು ಕೇಳದ,
ಹೌದ್.
ದಿಮ್ಮಿ ಮ್ಯಾಲಿಟ್ಟು ಯಾಕೆ ಹಾಡ್ತೀರಿ, ಏನ್ ಕಾರಣ? ನಮ್ಮ ಮಾಳಿಂಗರೇನ ಮಠ ಮನೆ ಒಳಗ ಯಾರ ದಿಮ್ಮಿ ಮ್ಯಾಲಿಟ್ಟು ಹಾಡ್ರಿ ಅಂದ್ರೆ ಹೇಳ್ರಿ, ನೀವು ಶರಣ ಆಗ್ತೇವೆ ಅಂತ ಹೇಳ್ದವ.
ಹೌದ್.
ನಮ್ಮ ಬಲ್ಯಕ್ಕೆ ನಮ್ಮ ಹುಡುಗರೇ ಒಂದು ಮೇಳ ಮಾಡಿರು. ಮ- ಅಲ್ಲಿ ಶಂಕರಲಿಂಗ ಗುಡಿ ಮುಂದೆ ಪರ್ವಲಿಂಗ ಮೇಲೆ ದಿನ ಇವರು ಹಾಡ್ದವ್ರು ಯಾರ?
ಹೌದ್. ಹಾ.
ಮತ್ತ ಅವ್ದೊಂದು ಮಾಳಿಂಗ್ರೆ ಬೇರೆನೋ, ಮತ್ತೆ ಇವ್ರದ್ದು ಮಾಳಿಂಗ್ರೆ ಬೇರೆ ನಮಗ್ ಗೊತ್ತಿಲ್ಲ.
ಹೌದ್.
ಅವ್ರ ಮ್ಯಾಲಿಟ್ಟು ಹಾಡ್ಯಾರ. ನಮ್ಮ ಗುರುಗಳು, ಯಾಕಂದ್ರೆ ಒಬ್ರು ಮ್ಯಾಲಿಟ್ಟು ಹಾಡ್ತಾರ, ಒಬ್ರು ತಲೆಗೆ ಹಾಡ್ತಾರ. ನಮ್ಮ ಗುರುಗಳು ಮ್ಯಾಲಿಟ್ಟು ಹಾಡ್ಕೋತ ಬಂದಾರ, ನಾವು ಹಂಗೆ ಮ್ಯಾಲಿಟ್ಟು ಹಾಡ್ಕೋತ ಬಂದಿದ್ದೆವು.
ಹಾ. ಹೌದ್.
ಮ ಇವನಿಗೆ ಸಿದ್ದೋಣ ಗೊತ್ತಾಗಲಿಲ್ಲ, ಮುಂದಿನ ಸಂಧಿ ಸಂಧಿಗೆ ಇದ್ರ ಮರನ್ ಹೇಳ್ತೀನಿ ಅಂದಾರ. ಶಾಣ್ಯರಂದ್ರ ಹೇಳ್ತಾರ ಅವ್ರು ಅದ್ರದ್ದೇನು.
ಹೇಳ್ತಾರೆ ಹೇಳ್ತಾರೆ ಸರ್ ಅವ್ರು ಸಾಣ್ಯಾರ್ರಿ.
ಅದಕ್ಕೆ ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.